ಗಣೇಶ ಮೂರ್ತಿ ಪ್ರತಿಷ್ಠಾಪನೆಗೆ ಇಲಾಖೆ ಅಧಿಕಾರಿಗಳಿಂದ ಅನುಮತಿ ಪಡೆದ ಸಾರ್ವಜನಿಕರು. ಹೌದು, ಕೊಟ್ಟೂರು ಪಟ್ಟಣದ ಪೊಲೀಸ್ ಠಾಣೆ ಆವರಣದಲ್ಲಿ ದಿನಾಂಕ 25/8/2024ರಂದು ಈದ್ ಮಿಲಾದ್ ಗೌರಿ ಗಣೇಶ ಹಬ್ಬದ ಪ್ರಯುಕ್ತ ಕೊಟ್ಟೂರು ಪೊಲೀಸ್ ಠಾಣಾ ವ್ಯಾಪ್ತಿಗೆ ಸೇರಿದ ಕೊಟ್ಟೂರು ತಾಲೂಕಿನ ಗ್ರಾಮಗಳ ಮುಖ್ಯಸ್ಥರುಗಳೊಂದಿಗೆ ಮಲ್ಲೇಶಪ್ಪ ಮಲ್ಲಾಪುರ ಡಿವೈಎಸ್ಪಿ ಕೂಡ್ಲಿಗಿ ಅಧ್ಯಕ್ಷರು ಮತ್ತು ಸಿಪಿಐ ವೆಂಕಟಸ್ವಾಮಿ, ಪಿಎಸ್ಐ ಗೀತಾಂಜಲಿ ಶಿಂದೆ ನೇತೃತ್ವದಲ್ಲಿ ಶಾಂತಿ ಸಭೆ ನಡೆಸಲಾಗಿತ್ತು. ಹಿಂದೆ ನಡೆದ ಶಾಂತಿ ಸಭೆಯಲ್ಲಿ DYSP Malleshappa Mallapura, CPI Venkataswamy S, PSI Geetanjali ಶಿಂದೆರವರು ಸಾರ್ವಜನಿಕವಾಗಿ ಗಣೇಶ ಮೂರ್ತಿ ಪ್ರತಿಷ್ಠಾಪಿಸುವಾಗ ಪೊಲೀಸ್ ಠಾಣೆಯ ಅನುಮತಿ ಪಡೆದುಕೊಳ್ಳಬೇಕು, ಸೌಂಡ್ ಸಿಸ್ಟಮ್ ಧ್ವನಿವರ್ಧಕ ಬಳಕೆಗೆ ಪೊಲೀಸ್ ಇಲಾಖೆಯಿಂದ ಮತ್ತು ವಿದ್ಯುತ್ ದೀಪ ಬಳಸಲು ಕಡ್ಡಾಯವಾಗಿ ಜೆಸ್ಕಾಂನಿಂದ ಅನುಮತಿ ಪಡೆದುಕೊಳ್ಳಬೇಕು ಎಂದು ಸಾರ್ವಜನಿಕರಿಗೆ ಹಿಂದೆ ನಡೆದ ಶಾಂತಿ ಸಭೆಯಲ್ಲಿ ತಿಳಿಸಿದ್ದರು. ಸಾರ್ವಜನಿಕರು ಗಣೇಶ ಹಬ್ಬದ ಪ್ರಯುಕ್ತ ಪಟ್ಟಣದ ಗ್ರಾಮಗಳಲ್ಲಿ ಗಣೇಶ ಮೂರ್ತಿ ಪ್ರತಿಷ್ಠಾಪಿಸಲು ಸಂಬಂಧಪಟ್ಟ ಇಲಾಖೆ ಅಧಿಕಾರಿಗಳಿಂದ ಸಾರ್ವಜನಿಕರು ಕಡ್ಡಾಯವಾಗಿ ಅನುಮತಿ ಪತ್ರ ಪಡೆದುಕೊಳ್ಳಲು ಪೊಲೀಸ್ ಠಾಣಾ ಆವರಣಕ್ಕೆ ದಿನಾಂಕ 2/9/2024ರಂದು ಆಗಮಿಸಿ ಪೊಲೀಸ್, ಜೆಸ್ಕಾಂ, ಅಗ್ನಿಶಾಮಕ ದಳ, ಪಟ್ಟಣ ಪಂಚಾಯಿತಿ ಇಲಾಖೆಗಳ ಅಧಿಕಾರಿಗಳಿಂದ ಅನುಮತಿ ಪತ್ರ ಪಡೆದುಕೊಂಡರು. ಈ ಸಂದರ್ಭದಲ್ಲಿ ಪೊಲೀಸ್ ಸಿಬ್ಬಂದಿಯಾದ ಯರ್ರಿಸ್ವಾಮಿ, ರೇವಣಸಿದ್ದಪ್ಪ, ಅಗ್ನಿಶಾಮಕ ದಳ ಸಿಬ್ಬಂದಿಯಾದ ಮೋಹನ್ ಜಿಪಿ, ಪಟ್ಟಣ ಪಂಚಾಯಿತಿ ಸಿಬ್ಬಂದಿಯಾದ ಶಿವಾನಿ, ಜೆಸ್ಕಾಂ ಸಿಬ್ಬಂದಿಯಾದ ಎಚ್ಎಂ ಕೊಟ್ರಯ್ಯ ಇದ್ದರು. Chigateri Jayappa, NKS TV4 news, Kottur.
Anjaneya ದೇವಸ್ಥಾನ.
ಲೀಸ್ಟ್ ಕೊಡ್ರಿ ಮೆಂಬರ್ ಯಾರು ಅಂತ ಯಾರು ಲೀಸ್ಟ್ ಬರಲ್ಲ. ಅರ್ಜಿ ಬರಿಬೇಕಲ್ಲಮ್ಮ. ಫೋನ್ ನಂಬರ್ ಬರಿಬೇಕು. ಹಿಂದೆ ಲೀಸ್ಟ್ ಬರೀಬೇಕು. ಯಾರೋ ಸಂಘದ ಅಧ್ಯಕ್ಷ ಯಾರು, ಅಧ್ಯಕ್ಷ ಯಾರು, ನಂಬರ್ ಬೇಕಲ್ಲ. ಏನಾದ್ರು ಆದ್ರೆ ಯಾರು ಕಾಂಟ್ಯಾಕ್ಟ್ ಮಾಡ್ತಾರೆ?